ಹೇಳ್ರಿ ಒಂದು.
काटते पकड़ छोड़ो तो
ನೆಟ್ಟಿಗಿಡಿ.
ला काढेंगे.
ಹಾಂ, ಅಷ್ಟೇ.
ಅವ್ನು ಬಿಟ್ಟಾಗ ಹೋಗಿದ್ರಿ ಅವ್ರಿಗೆ ಡೊಂಗರ್ದಾಗ. ಅವ್ನು ಬಿಟ್ಟಾಗ ಅವಾಗ ಅವಂಗೆ ಇದ ಮಾಡಿದ್ರಿ, ಬೈಟ್ ಮಾಡಿದ್ರಿ ನಾವು. ಆ ಥರ ಅವ್ರಿಗೆ ಬೈಟ್ ಮಾಡಿದಿಲ್ಲ, ಬಾಡಿದಿಲ್ಲ. ಆ ಥರ ಸಂಬಂಧ ಇಲ್ಲೇ ತೋರ್ಸಾಗೆ ಟ್ರೀಟ್ಮೆಂಟ್ ಮಾಡಕ್ಕೆ ಬಂದಿರ್ರಿ ಇಲ್ಲ. ಇವ್ರ ಪಿರ ನೋಡಿ ಅವ್ರ ಮನೆ ಕಡೆ ಬಂದಿದ್ರಿ. ಇದು ಅವ್ನು ಬಿಟ್ಟಾಗ ಹೋಗಿದ್ರಿ ಅವ್ರಿಗೆ ಡೊಂಗರ್ದಾಗ. ಅವ್ನು ಬಿಟ್ಟಾಗ ಅವಾಗ ಅವಂಗೆ ಇದ ಮಾಡಿದ್ರಿ, ಬೈಟ್ ಮಾಡಿದ್ರಿ ನಾವು. ಆ ಥರ ಅವ್ರಿಗೆ ಬೈಟ್ ಮಾಡಿದಿಲ್ಲ, ಬಾಡಿದಿಲ್ಲ. ಆ ಥರ ಸಂಬಂಧ ಇಲ್ಲೇ ತೋರ್ಸಾಗೆ ಟ್ರೀಟ್ಮೆಂಟ್ ಮಾಡಕ್ಕೆ ಬಂದಿರ್ರಿ ಇಲ್ಲ. ಇವ್ರ ಪಿರ ನೋಡಿ ಅವ್ರ ಮನೆ ಕಡೆ ಬಂದಿದ್ರಿ. ಇದು ಅವ್ನು ಬಿಟ್ಟಾಗ ಹೋಗಿದ್ರಿ ಅವ್ರಿಗೆ ಡೊಂಗರ್ದಾಗ. ಅವ್ನು ಬಿಟ್ಟಾಗ ಅವಾಗ ಅವಂಗೆ ಇದ ಮಾಡಿದ್ರಿ, ಬೈಟ್ ಮಾಡಿದ್ರಿ ನಾವು. ಆ ಥರ ಅವ್ರಿಗೆ ಬೈಟ್ ಮಾಡಿದಿಲ್ಲ, ಬಾಡಿದಿಲ್ಲ. ಆ ಥರ ಸಂಬಂಧ ಇಲ್ಲೇ ತೋರ್ಸಾಗೆ ಟ್ರೀಟ್ಮೆಂಟ್ ಮಾಡಕ್ಕೆ ಬಂದಿರಿ.